ಸ್ನೇಹಿತರೆ, ಇಂದು ನೀವು ನಿರ್ಮಾ ಬಳಸುತ್ತೀರೋ ಇಲ್ಲವೋ, ಆದರೆ ನಿಮ್ಮ ಬಾಲ್ಯದಲ್ಲಿ ನೀವು ನೋಡಿದ ಈ ಜಾಹೀರಾತು ನಿಮಗೆ ನೆನಪಿನಲ್ಲಿ ಇರಬೇಕೆಂದು ನಾನು ಬಯಸುತ್ತೇನೆ.
Washing powder Nirma, washing powder Nirma, दूध सी सफेदी निर्मा से आए, रंगीन कपड़ा भी खिल खिल जाए।
ಇದು ನಮ್ಮ ಬಾಲ್ಯದಲ್ಲಿ ಡಿಟರ್ಜೆಂಟ್ ಮಾರುಕಟ್ಟೆಯ ರಾಜನಾಗಿದ್ದ ಅದೇ ನಿರ್ಮಾ. ಆದರೆ ಇದರ ಯಾವ ತಪ್ಪಿನಿಂದ ಇದರ ಮಾರ್ಕೆಟ್ ಶೇರ್ 60% ದಿಂದ 6%ಕ್ಕೆ ಇಳಿದಿದೆ. ಆದರೆ ಒಂದು ನಿಮಿಷ, ನೀವು ಒಂದು ವೇಳೆ ನಿರ್ಮಾ ಮಾರುಕಟ್ಟೆಯಿಂದ ಕಣ್ಮರೆಯಾಗಿದೆ ಎಂದು ನೀವು ಭಾವಿಸಿದರೆ ಇದು ನಿಮ್ಮ ತಪ್ಪು ತಿಳುವಳಿಕೆ. ಏಕೆಂದರೆ ನಿರ್ಮಾದ ಸಂಸ್ಥಾಪಕ ಕರ್ಸನ್ ಭಾಯ್ ಪಟೇಲ್ ರವರು ಇನ್ನೂ ಭಾರತದ ಅತ್ಯಂತ ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ಬರು. ಆದರೆ ಅದು ಹೇಗೆ ಸಂಭವಿಸಿತು? ಇಂದಿನ ವಿಡಿಯೋದಲ್ಲಿ ನಿಮಗೆ ಎಲ್ಲವೂ ತಿಳಿಯುತ್ತದೆ. ಮತ್ತು ನಿರ್ಮಾ ಹುಡುಗಿಯ ಆಸಕ್ತಿದಾಯಕ ಕಥೆಯನ್ನು ಸಹ ಮಿಸ್ ಮಾಡ್ಕೊಳ್ಬೇಡಿ. ಸ್ನೇಹಿತರೆ, ಈ ಕಥೆ 1945ರಲ್ಲಿ ಕರ್ಸನ್ ಭಾಯ್ ಪಟೇಲ್ ಗುಜರಾತ್ನ ಪಠಾನ್ನಲ್ಲಿ ಜನಿಸಿದಾಗ ಪ್ರಾರಂಭವಾಗುತ್ತದೆ. ಅವರ ತಂದೆ ಖೋಡಿದಾಸ್ ಪಟೇಲ್ ಬಡ ರೈತರಾಗಿದ್ದರು. ಆದರೆ ಬಡತನ ಮತ್ತು ಆರ್ಥಿಕ ನಿರ್ಬಂಧಗಳ ಹೊರತಾಗಿಯೂ ಅವರು ಕರ್ಸನ್ ಭಾಯ್ ಅವರ ಶಿಕ್ಷಣದಲ್ಲಿ ರಾಜಿ ಮಾಡಿಕೊಳ್ಳಲಿಲ್ಲ ಮತ್ತು ಅವರಿಗೆ ರಸಾಯನಶಾಸ್ತ್ರದಲ್ಲಿ ಬಿಎಸ್ಸಿ ಪದವಿಯನ್ನು ಕೊಡಿಸಿದರು. ಖೋಡಿದಾಸ್ ತಮ್ಮ ಮಗನಿಗೆ ಓದಿನ ನಂತರ ಉತ್ತಮ ಕೆಲಸ ಸಿಗುತ್ತದೆ ಎಂದು ಆಶಿಸಿದರು ಮತ್ತು ಅವರ ಕುಟುಂಬವು ಬಡತನದಿಂದ ಹೊರಬರಲು ಇದೊಂದೇ ಮಾರ್ಗವಾಗಿತ್ತು. ಆದರೆ ಕರ್ಸನ್ ಭಾಯ್ ಉದ್ಯಮಿಯಾಗಬೇಕೆಂದು ಕನಸು ಕಂಡಿದ್ದರು. ಆದರೆ ಅವರ ತಂದೆಯ ಆಸೆಯಂತೆ 21ನೇ ವಯಸ್ಸಿನಲ್ಲಿ ಬಿಎಸ್ಸಿ ಮುಗಿಸಿದ ನಂತರ ಅವರು ಪ್ರಯೋಗಾಲಯದಲ್ಲಿ ಪ್ರಯೋಗಾಲಯ ಸಂಶೋಧಕರಾಗಿ ಕೆಲಸ ಮಾಡಲು ಪ್ರಾರಂಭಿಸಿದರು ಮತ್ತು ನಂತರ ಅವರು ಅಹಮದಾಬಾದ್ನ ಲಾಲ್ಭಾಯ್ ಗ್ರೂಪ್ನ ಹತ್ತಿ ಗಿರಣಿಗಳಲ್ಲಿ ಕೆಲಸ ಮಾಡಲು ಪ್ರಾರಂಭಿಸಿದರು. ನಂತರ 1969ರಲ್ಲಿ ಗುಜರಾತ್ ಸರ್ಕಾರದ ಗಣಿಗಾರಿಕೆ ಮತ್ತು ಭೂವಿಜ್ಞಾನ ಇಲಾಖೆಯಲ್ಲಿ ರಸಾಯನಶಾಸ್ತ್ರಜ್ಞರಾಗಿ ಸರ್ಕಾರಿ ಕೆಲಸ ಪಡೆದರು ಮತ್ತು ನಂತರ ಈ ಕೆಲಸದಿಂದಾಗಿ ಕುಟುಂಬದ ಆರ್ಥಿಕ ಸ್ಥಿತಿ ಸ್ವಲ್ಪ ಬದಲಾಗಲು ಪ್ರಾರಂಭಿಸಿತು. ಆದರೆ ಸ್ನೇಹಿತರೆ, 1969 ಇಡೀ ದೇಶವೇ ಆರ್ಥಿಕ ಬಿಕ್ಕಟ್ಟಿನಲ್ಲಿ ಸಿಲುಕಿರುವ ಸಮಯವಾಗಿತ್ತು ಮತ್ತು ಆ ಸಮಯದಲ್ಲಿ ಜನರು ದಿನಕ್ಕೆ ಎರಡು ಹೊತ್ತು ಊಟ ಮಾಡಲು ಸಹ ಕಷ್ಟಪಡುತ್ತಿದ್ದರು. ಬಡತನ ಮತ್ತು ಸಂಕಷ್ಟದ ಆ ಯುಗದಲ್ಲಿ ವಾಷಿಂಗ್ ಪೌಡರ್ನಂತಹ ವಸ್ತುಗಳನ್ನು ಐಷಾರಾಮಿ ವಸ್ತು ಎಂದು ಪರಿಗಣಿಸಲಾಗಿತ್ತು. ಹೆಚ್ಚಿನ ಜನಸಂಖ್ಯೆ ಅದನ್ನು ಭರಿಸಲಾಗದ ಕಾರಣ ಜನರು ಬಟ್ಟೆ ಒಗೆಯಲು ಉಪ್ಪು, ಸೋಡಾ ಅಥವಾ ಬೂದಿಯನ್ನು ಬಳಸುತ್ತಿದ್ದರು. ಇದನ್ನು ಕಂಡ ಕರ್ಸನ್ಭಾಯ್ ಪಟೇಲ್ ತಮ್ಮ ಕೆಮಿಸ್ಟ್ರಿ ನಾಲೆಜ್ ಅನ್ನು ಬಳಸಿಕೊಂಡು ಪ್ರಾಬ್ಲಮ್ ಸಾಲ್ವಿಂಗ್ ಪ್ರಾಡಕ್ಟ್ ಅನ್ನು ಕಂಡುಹಿಡಿದರು. ಅದು ಅಗ್ಗದ ಮತ್ತು ಪರಿಣಾಮಕಾರಿಯಾಗಿ ತೊಳೆಯುವ ವಾಷಿಂಗ್ ಪೌಡರ್ ಆಗಿತ್ತು. ತನ್ನ ಕಲ್ಪನೆಯನ್ನು ವಾಸ್ತವಕ್ಕೆ ತಿರುಗಿಸಲು ಅವರು ದಿನವಿಡೀ ಕೆಲಸ ಮಾಡುತ್ತಿದ್ದರು ಮತ್ತು ನಂತರ ಸಂಜೆ ವಾಷಿಂಗ್ ಪೌಡರ್ ತಯಾರಿಸಲು ಪ್ರಯೋಗ ಮಾಡುತ್ತಿದ್ದರು. ಆ ಸಮಯದಲ್ಲಿ ಒಂದು ದಿನ ಅವರ ಮಗಳು ನಿರುಪಮಾ ಶಾಲೆಯಿಂದ ಮನೆಗೆ ಹಿಂತಿರುಗುತ್ತಿದ್ದಾಗ ಒಂದು ಕಾರು ಅವಳಿಗೆ ಡಿಕ್ಕಿ ಹೊಡೆಯಿತು. ಆ ಅಪಘಾತದಲ್ಲಿ ನಿರುಪಮಾ ಸ್ಥಳದಲ್ಲೇ ಸಾವನ್ನಪ್ಪಿದಳು. ನಿರುಪಮಾ ಕರ್ಸನ್ಭಾಯ್ ಪಟೇಲ್ ಅವರ ಅತ್ಯಂತ ಪ್ರೀತಿಯ ಮಗಳಾಗಿದ್ದಳು. ಆದ್ದರಿಂದ ಅವಳ ಸಾವು ಅವರ ಮೇಲೆ ಬಹಳ ಆಳವಾದ ಪ್ರಭಾವ ಬೀರಿತು. ಆದ್ದರಿಂದ ಕರ್ಸನ್ಭಾಯ್ ಪಟೇಲ್ ಅವರು ಅವಳ ಮೇಲಿನ ಪ್ರೀತಿಯಿಂದ ಅವಳ ಹೆಸರನ್ನು ಶಾಶ್ವತವಾಗಿ ಅಮರಗೊಳಿಸಲು ನಿರ್ಧರಿಸಿದರು. ತನ್ನ ಮಗಳ ಹೆಸರನ್ನು ಭಾರತದಲ್ಲಿ ಮಾತ್ರವಲ್ಲದೆ ವಿದೇಶದಲ್ಲಿಯೂ ನೆನಪಿನಲ್ಲಿ ಉಳಿಯುವಂತೆ ಜನಪ್ರಿಯಗೊಳಿಸುವುದಾಗಿ ಅವರು ಸ್ವತಃ ಪ್ರತಿಜ್ಞೆ ಮಾಡಿದರು. ಈ ಆಲೋಚನೆಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ಅವರು ತಮ್ಮ ವಾಷಿಂಗ್ ಪೌಡರ್ ಕೆಲಸವನ್ನು ವೇಗಗೊಳಿಸಿದರು. ಎಕ್ಸ್ಪೆರಿಮೆಂಟ್ ಹಲವಾರು ಬಾರಿ ಫೇಲ್ ಆಯಿತು, ನಂತರ ಮತ್ತೆ ಫೇಲ್ ಆಯಿತು. ಈ ರೀತಿಯಾಗಿ ನಿರಂತರ ಪ್ರಯತ್ನದ ನಂತರ ಒಂದು ದಿನ ಅವರು ಅಂತಿಮವಾಗಿ ಭಾರತೀಯ ಮಾರುಕಟ್ಟೆಯಲ್ಲಿ ಕ್ರಾಂತಿಕಾರಿಯನ್ನು ತಂದ ಫಾರ್ಮುಲಾವನ್ನು ಕಂಡುಹಿಡಿದರು.
ವಾಸ್ತವವಾಗಿ ಕರ್ಸನ್ಭಾಯ್ ಪಟೇಲ್ ಫಾಸ್ಫೇಟ್ ಮುಕ್ತವಾದ ವಾಷಿಂಗ್ ಪೌಡರ್ ಅನ್ನು ತಯಾರಿಸಿದರು ಮತ್ತು ಅದರಿಂದ ಇದು ಪರಿಸರಕ್ಕೆ ಒಳ್ಳೆಯದು ಮಾತ್ರವಲ್ಲದೆ ಕೈಗಳಿಗೆ ಸಂಪೂರ್ಣವಾಗಿ ಸುರಕ್ಷಿತವಾಗಿತ್ತು. ಈ ವಾಷಿಂಗ್ ಪೌಡರ್ ಅನ್ನು ನಿರ್ಮಾ ಎಂದು ಹೆಸರಿಸಲಾಯಿತು, ಏಕೆಂದರೆ ಕರ್ಸನ್ಭಾಯಿ ತನ್ನ ಮಗಳ ನಿರುಪಮಾಳನ್ನು ಪ್ರೀತಿಯಿಂದ ನಿರ್ಮಾ ಎಂದು ಕರೆಯುತ್ತಿದ್ದರು ಮತ್ತು ಅವರು ಡಿಟರ್ಜೆಂಟ್ ಪ್ಯಾಕೆಟ್ ಮೇಲೆ ಒಂದು ಪುಟ್ಟ ಹುಡುಗಿಯ ಚಿತ್ರ ಹಾಕಿದ್ದರು. ಅದು ನಿರುಪಮಾಳ ಸಂಕೇತವಾಗಿತ್ತು. ಸ್ನೇಹಿತರೆ, ಈಗ ಉತ್ಪನ್ನವು ಸಿದ್ಧವಾಗಿತ್ತು. ಆದರೆ ಅದನ್ನು ಹೇಗೆ ಮಾರಾಟ ಮಾಡುವುದು ಎಂಬುದು ಸಮಸ್ಯೆಯಾಗಿತ್ತು. ಇದಕ್ಕಾಗಿ ಕರ್ಸನ್ಭಾಯ್ ಪಟೇಲ್ ಅವರು ಹಲವಾರು ಚಿಲ್ಲರೆ ವ್ಯಾಪಾರಿಗಳನ್ನು ಭೇಟಿಯಾಗಿ ತಮ್ಮ ಉತ್ಪನ್ನವನ್ನು ಮಾರಾಟ ಮಾಡುವಂತೆ ಮನವೊಲಿಸಲು ಪ್ರಯತ್ನಿಸಿದರು. ಆದರೆ ಯಾರೂ ಅವರನ್ನು ಗಂಭೀರವಾಗಿ ಪರಿಗಣಿಸಲಿಲ್ಲ. ಇದರ ನಂತರ ಕರ್ಸನ್ಭಾಯ್ ಪಟೇಲ್ ಅವರಿಗೆ ಎರಡು ಆಯ್ಕೆಗಳಿದ್ದವು. ಒಂದು, ಅವರು ತಮ್ಮ ಉತ್ಪನ್ನವನ್ನು ಎಸೆದು ತಮ್ಮ ಸರ್ಕಾರಿ ಕೆಲಸಕ್ಕೆ ಮರಳಬೇಕು ಅಥವಾ ಮನೆ ಮನೆಗೆ ಹೋಗಿ ಅದನ್ನು ಮಾರಾಟ ಮಾಡಲು ಪ್ರಯತ್ನಿಸಬೇಕು. ಕರ್ಸನ್ಭಾಯ್ ಪಟೇಲ್ ಅವರು ಎರಡನೇ ಆಯ್ಕೆಯನ್ನು ಆಯ್ದುಕೊಂಡರು ಮತ್ತು ಈ ಉತ್ಪನ್ನದ ಬಗ್ಗೆ ಜನರ ಪ್ರತಿಕ್ರಿಯೆ ಏನಿರುತ್ತದೆ, ಜನರು ಇದನ್ನು ಖರೀದಿಸುತ್ತಾರೋ ಇಲ್ಲವೋ ಎಂದುಕೊಂಡು ಅವರು ಅದನ್ನು ಪ್ರಯತ್ನಿಸಲು ಯತ್ನಿಸಿದರು. ಬೆಳಿಗ್ಗೆ ಆಫೀಸ್ಗೆ ಹೊರಡುವ ಮೊದಲು ಅವರು ತನ್ನ ಸೈಕಲ್ಗೆ ನಿರ್ಮಾದ ಕೆಲವು ಪ್ಯಾಕೆಟ್ಗಳನ್ನು ಕಟ್ಟಿ ಆಫೀಸ್ಗೆ ಹೋಗುವ ದಾರಿಯಲ್ಲಿ ಪ್ರತಿ ಮನೆಯಲ್ಲೂ ಈ ಉತ್ಪನ್ನವನ್ನು ಪರಿಚಯಿಸಲು ಪ್ರಾರಂಭಿಸಿದರು. ಈಗ ಆರಂಭದಲ್ಲಿ ಅವರಿಗೆ ಹೆಚ್ಚಿನ ಯಶಸ್ಸು ಸಿಗಲಿಲ್ಲ. ಆದರೆ ಜನರು ಅವರ ಡಿಟರ್ಜೆಂಟ್ ಅನ್ನು ಬಳಸಿದಾಗ ಜನರಿಗೆ ಆ ಸಮಯದಲ್ಲಿ ಲಭ್ಯವಿರುವ ಬೂದಿ ಅಥವಾ ಸಾಬೂನಿಗೆ ಹೋಲಿಸಿದರೆ ಅದು ಲೈಫ್ ಚೇಂಜಿಂಗ್ ಉತ್ಪನ್ನವೆಂದು ಕಂಡುಕೊಂಡರು. ನಂತರ ಜನರು ತಮ್ಮ ನೆರೆಹೊರೆಯವರಿಗೆ ಅದರ ಬಗ್ಗೆ ಹೇಳಲು ಪ್ರಾರಂಭಿಸಿದರು ಮತ್ತು ಈ ರೀತಿಯ ಬಾಯಿ ಜಾಹೀರಾತಿನ ಮೂಲಕ ನಿರ್ಮಾದ ಮಾರಾಟ ಕ್ರಮೇಣ ಹೆಚ್ಚಾಗಲು ಪ್ರಾರಂಭಿಸಿತು. ಈ ಯಶಸ್ಸಿಗೆ ಕಾರಣ ಡಿಟರ್ಜೆಂಟಿನ ಉತ್ತಮ ಗುಣಮಟ್ಟ ಮಾತ್ರವಲ್ಲದೆ ಅದರ ಕಡಿಮೆ ಬೆಲೆಯು ಜನರ ಗಮನ ಸೆಳೆಯಿತು. ಏಕೆಂದರೆ ಆ ಸಮಯದಲ್ಲಿ ಹಿಂದೂಸ್ತಾನ್ ಯೂನಿಲಿವರ್ ಎಂದು ಕರೆಯಲ್ಪಡುವ ಹಿಂದೂಸ್ತಾನ್ ಲಿವರ್ ಕಂಪನಿಯು ಸರ್ಫ್ ಮಾರುಕಟ್ಟೆಯಲ್ಲಿ ಪ್ರಾಬಲ್ಯವನ್ನು ಸಾಧಿಸಿತ್ತು ಮತ್ತು 1 ಕೆಜಿ ಸರ್ಫ್ ಬೆಲೆ 13 ರೂಪಾಯಿ ಇತ್ತು ಮತ್ತು ಬಡವರು ಅದನ್ನು ಖರೀದಿಸಲು ಸಾಧ್ಯವಾಗಲಿಲ್ಲ. ಅದಕ್ಕಾಗಿಯೇ ಕರ್ಸನ್ಭಾಯ್ ಪಟೇಲ್ ತಮ್ಮ ಡಿಟರ್ಜೆಂಟ್ ಬೆಲೆಯನ್ನು ಕೆಜಿಗೆ 3 ರೂಪಾಯಿರಂತೆ ಇಟ್ಟುಕೊಂಡರು. ಇದರಿಂದ ಎಲ್ಲರೂ ಅದನ್ನು ಸುಲಭವಾಗಿ ನಿಭಾಯಿಸಬಹುದು. ಅಂತಹ ಅದ್ಭುತ ಉತ್ಪನ್ನವು ಅಗ್ಗದ ಬೆಲೆಗೆ ಲಭ್ಯವಾದಾಗ ಜನರು ಅದನ್ನು ಸುಲಭವಾಗಿ ಖರೀದಿಸಲು ಪ್ರಾರಂಭಿಸಿದರು. ಆದರೆ ಸ್ನೇಹಿತರೆ, ಬೆಲೆ ಮತ್ತು ಗುಣಮಟ್ಟ ಮಾತ್ರ ಇದರ ಜನಪ್ರಿಯತೆಗೆ ಕಾರಣವಾಗಿರಲಿಲ್ಲ. ಬದಲಿಗೆ ಕರ್ಸನ್ಭಾಯ್ ಪಟೇಲ್ ತಮ್ಮ ಗ್ರಾಹಕರಿಗೆ ನೀಡಿದ ನಂಬಿಕೆಯು ಒಂದು ಪ್ರಮುಖ ಕಾರಣವಾಗಿತ್ತು. ವಾಸ್ತವವಾಗಿ ತನ್ನ ಡಿಟರ್ಜೆಂಟ್ ಬಟ್ಟೆಗಳನ್ನು ಸ್ವಚ್ಛಗೊಳಿಸಲು ವಿಫಲವಾದರೆ ಗ್ರಾಹಕರ ಸಂಪೂರ್ಣ ಹಣವನ್ನು ಹಿಂತಿರುಗಿಸುವುದಾಗಿ ಅವರು ಖಾತರಿ ನೀಡಿದ್ದರು. ಈ ಗ್ಯಾರಂಟಿ ಜನರ ಮನಸ್ಸಿನಲ್ಲಿ ನಂಬಿಕೆಯನ್ನು ಮೂಡಿಸಲು ಪ್ರಾರಂಭಿಸಿತು ಮತ್ತು ನಂತರ ಶೀಘ್ರದಲ್ಲೇ ನಿರ್ಮಾವನ್ನು ಪ್ರತಿ ಮನೆಯಲ್ಲೂ ಬಳಸಲು ಪ್ರಾರಂಭಿಸಿದರು. ಇದರಿಂದ ಕರ್ಸನ್ಭಾಯ್ ಪಟೇಲ್ ಅವರು ಸಾಕಷ್ಟು ಲಾಭವನ್ನು ಗಳಿಸಿದರು ಮತ್ತು ನಂತರ ಆ ಹಣವನ್ನು ತಮ್ಮ ವ್ಯವಹಾರದಲ್ಲಿ ಹೂಡಿಕೆ ಮಾಡಿದರು. ಆದರೆ ಸ್ನೇಹಿತರೆ, ಕರ್ಸನ್ಭಾಯ್ ಪಟೇಲ್ ಈ ಪ್ರಗತಿಯಿಂದ ಹೆಚ್ಚು ಸಂತೋಷವಾಗಿರಲಿಲ್ಲ, ಏಕೆಂದರೆ ಅವರು ಈ ಸಣ್ಣ ಬೀದಿಗಳಿಗೆ ಸೀಮಿತವಾಗಿರಲು ಬಯಸಲಿಲ್ಲ. ಆದರೆ ಸ್ನೇಹಿತರೆ, ಅವರ ಗುರಿ ಅವರಿಂದ ದೂರವಿತ್ತು, ಏಕೆಂದರೆ ಆ ಸಮಯದಲ್ಲಿ ಅವರು ಕೆಲಸವನ್ನು ಮಾಡುತ್ತಿದ್ದರು ಮತ್ತು ವಾಷಿಂಗ್ ಪೌಡರ್ ತಯಾರಿಕೆಯಿಂದ ಹಿಡಿದು ಪ್ಯಾಕೇಜಿಂಗ್, ವಿತರಣೆ ಮತ್ತು ಮಾರ್ಕೆಟಿಂಗ್ ವರೆಗೆ ಎಲ್ಲವನ್ನು ಅವರೇ ನಿರ್ವಹಿಸುತ್ತಿದ್ದರು.
ಅವರು ಎಲ್ಲ ವಿಷಯಗಳಲ್ಲಿ ಎಷ್ಟು ಮುಳುಗಿ ಹೋಗಿದ್ದಾರೆ ಅಂದರೆ ಅವರು ತಮ್ಮ ಕೆಲಸ ಅಥವಾ ವ್ಯವಹಾರವನ್ನು ಸರಿಯಾಗಿ ಮಾಡಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಅವರು ಈಗ ಒಂದೇ ಒಂದು ಕೆಲಸದ ಮೇಲೆ ಕೇಂದ್ರೀಕರಿಸಬೇಕೆಂದು ಯೋಚಿಸಿದರು. ಅದಕ್ಕಾಗಿ 3 ವರ್ಷಗಳ ನಂತರ ಅಂದರೆ 1972ರಲ್ಲಿ ಕರ್ಸನ್ಭಾಯ್ ತಮ್ಮ ಹೆಚ್ಚಿನ ಸಂಬಳದ ಸರ್ಕಾರಿ ಕೆಲಸಕ್ಕೆ ರಾಜೀನಾಮೆ ನೀಡಿ ನಂತರ ಅಹಮದಾಬಾದ್ ಬಳಿ ಒಂದು ಸಣ್ಣ ಕಾರ್ಖಾನೆಯನ್ನು ಸ್ಥಾಪಿಸಿದರು ಮತ್ತು ಕೆಲವು ಉದ್ಯೋಗಿಗಳ ಸಹಾಯದಿಂದ ಉತ್ಪಾದನೆ ಮತ್ತು ವಿತರಣಾ ಕೆಲಸವನ್ನು ಪ್ರಾರಂಭಿಸಿದರು. ಈ ರೀತಿಯಾಗಿ ಅವರ ಕಠಿಣ ಪರಿಶ್ರಮವು ಅಂತಹ ಫಲಿತಾಂಶಗಳನ್ನು ತೋರಿಸಿತು. 1988ರ ಹೊತ್ತಿಗೆ ನಿರ್ಮಾ ಮಾರುಕಟ್ಟೆಯಲ್ಲಿ ದೊಡ್ಡ ಹೆಸರಾಯಿತು. ಆದರೆ ಪ್ರಶ್ನೆ ಏನೆಂದರೆ, ನಿರ್ಮಾ ಇಷ್ಟು ಕಡಿಮೆ ಸಮಯದಲ್ಲಿ ಈ ಅದ್ಭುತ ಸಾಧನೆಯನ್ನು ಹೇಗೆ ಮಾಡಿತು? ವಾಸ್ತವವಾಗಿ ಒಂದು ನಗರದಿಂದ ಹೊರಗೆ ಸ್ಥಳಾಂತರಗೊಂಡು ದೂರದ ಪ್ರದೇಶಗಳಲ್ಲಿ ತನ್ನ ಉತ್ಪನ್ನಗಳನ್ನು ಮಾರಾಟ ಮಾಡಲು ಕರ್ಸನ್ಭಾಯ್ ಪಟೇಲ್ ಅವರು ರೇಡಿಯೋ ಜಾಹೀರಾತನ್ನು ಮಾಡಲು ಯೋಚಿಸಿದರು. ಅದಕ್ಕಾಗಿ 1975ರಲ್ಲಿ ಪೂರ್ಣಿಮಾ ಜಾಹೀರಾತು ಏಜೆನ್ಸಿ ಸಹಯೋಗದೊಂದಿಗೆ ನಿರ್ಮಾದ ರೇಡಿಯೋ ಜಾಹೀರಾತು ಮಾಡಿದರು. ಇಲ್ಲಿಂದ ಕಂಪನಿಯ ಅತ್ಯಂತ ಜನಪ್ರಿಯ ಜಿಂಗಲ್ ಸಬ್ಕಿ ಪಸಂದ್ ನಿರ್ಮಾ ಬಂದಿತ್ತು. ಅದು ಎಷ್ಟು ಜನಪ್ರಿಯವಾಯಿತಂದ್ರೆ ಅದನ್ನು ಮುಂದಿನ 33 ವರ್ಷಗಳ ಕಾಲ ಜಾಹೀರಾತುಗಳಿಗಾಗಿ ಬಳಸಲಾಯಿತು. ಈ ರೇಡಿಯೋ ಜಾಹೀರಾತು ನಿರ್ಮಾಗೆ ಗುಜರಾತ್ನ ಹೊರಗೆ ಮನ್ನಣೆ ಪಡೆಯಲು ಸಹಾಯ ಮಾಡಿತು. ಆದರೆ ಸರ್ಫ್ನ ಜನಪ್ರಿಯತೆ ಎದುರು ಅದು ಮುಂದುವರಿಯಲಿಲ್ಲ. ಏಕೆಂದರೆ ನಿರ್ಮಾದ ಸ್ಟಾಕ್ ಅನ್ನು ತೆಗೆದುಕೊಂಡರೆ ಅದು ಅಂಗಡಿಯಲ್ಲಿ ಮಾರಾಟವಾಗದೆ ಉಳಿಯಬಹುದು ಎಂದು ಅಂಗಡಿಯವರು ಚಿಂತಿತರಾಗಿದ್ದರು. ಸರ್ಫ್ ಮಾರುಕಟ್ಟೆಯಲ್ಲಿ ವಿಶಿಷ್ಟ ಉಪಸ್ಥಿತಿಯನ್ನು ಸೃಷ್ಟಿಸಿತ್ತು. ಅದೇ ಸಮಯದಲ್ಲಿ ನಿರ್ಮಾದ ಬಗ್ಗೆ ಬಹಳ ಕಡಿಮೆ ಜನರಿಗೆ ಮಾತ್ರ ತಿಳಿದಿತ್ತು. ಅದಕ್ಕಾಗಿ ಅಂಗಡಿಯವರು ನಿರ್ಮಾವನ್ನು ಪೂರ್ಣ ಪೇಮೆಂಟ್ ಕೊಟ್ಟು ಖರೀದಿಸುತ್ತಿರಲಿಲ್ಲ. ಇದರಿಂದಾಗಿ ಕಂಪನಿಯು ಭಾರಿ ನಷ್ಟವನ್ನು ಅನುಭವಿಸುತ್ತಿತ್ತು. 1982ರಲ್ಲಿ ಕರ್ಸನ್ಭಾಯ್ ದಿವಾಳಿತನದ ಭಯವನ್ನು ಅನುಭವಿಸಲು ಪ್ರಾರಂಭಿಸಿದರು. ಈ ಪರಿಸ್ಥಿತಿಯಲ್ಲಿ ಅಂಗಡಿಯವರು ಪೂರ್ಣ ಹಣವನ್ನು ಪಾವತಿಸಿ ತಮ್ಮ ಉತ್ಪನ್ನಗಳನ್ನು ಖರೀದಿಸಲು ಏನು ಮಾಡಬಹುದೆಂದು ಅವರು ಯೋಚಿಸಲು ಪ್ರಾರಂಭಿಸಿದರು. ಸಾಕಷ್ಟು ಚರ್ಚೆಯ ನಂತರ ಅವರು ಒಂದು ಅದ್ಭುತ ಉಪಾಯವನ್ನು ಕಂಡುಕೊಂಡರು ಮತ್ತು ಅವರು ಮಾರುಕಟ್ಟೆಯಲ್ಲಿದ್ದ ನಿರ್ಮಾ ಸ್ಟಾಕ್ನ 90% ಅನ್ನು ಹಿಂಪಡೆದರು. ಇದರ ನಂತರ ಕಂಪನಿಯು ಎಲ್ಲರ ನೆಚ್ಚಿನ ನಿರ್ಮಾ ಮೊದಲ ಟಿವಿ ಆಡ್ ಅನ್ನು ಬಿಡುಗಡೆ ಮಾಡಿತು ಮತ್ತು ಈ ಆಡ್ನಲ್ಲಿ ಹೇಮಾ, ರೇಖಾ, ಜಯ ಮತ್ತು ಸುಷ್ಮಾರಂತಹ ಪಾತ್ರವನ್ನು ಸೇರಿಸುವ ಮೂಲಕ ಕಂಪನಿಯು ನೇರವಾಗಿ ಫಿಮೇಲ್ ಆಡಿಯನ್ಸ್ ಅನ್ನು ಟಾರ್ಗೆಟ್ ಮಾಡಿತು. ಈ ಜಾಹೀರಾತು ಅಭಿಯಾನವು ಬಹಳ ಯಶಸ್ವಿಯಾಯಿತು. ಜನರಿಗೆ ಈ ಜಾಹೀರಾತು ತುಂಬಾ ಇಷ್ಟವಾಯಿತು. ಮರುದಿನದಿಂದಲೇ ಅಂಗಡಿಯಲ್ಲಿ ನಿರ್ಮಾವನ್ನು ಕೇಳುವ ಜನರ ಗುಂಪು ಹೆಚ್ಚಾಗಲು ಪ್ರಾರಂಭಿಸಿತು. ಆದರೆ ಪ್ರತಿ ಬಾರಿಯೂ ಸ್ಟಾಕ್ ಇಲ್ಲದ ಕಾರಣ ಅವರು ನಿರಾಸೆಯಿಂದ ಹಿಂತಿರುಗಬೇಕಾಯಿತು. ಇಲ್ಲಿ ಅಂಗಡಿಯವರು ನಿರ್ಮಾವನ್ನು ಸಾಧ್ಯವಾದಷ್ಟು ಬೇಗ ಹೇಗೆ ಮರುಪೂರಣ ಮಾಡುವುದೆಂದು ಚಿಂತಿತರಾಗಿದ್ದರು. ಕರ್ಸನ್ ಭಾಯ್ ಪಟೇಲ್ ಅವರ ಈ ತಂತ್ರವು ತುಂಬಾ ಅದ್ಭುತವಾಗಿ ಕೆಲಸ ಮಾಡಿತು. ಏಕೆಂದರೆ ನಿರ್ಮಾಗೆ ದಿನೇ ದಿನೇ ಹೆಚ್ಚುತ್ತಿರುವ ಬೇಡಿಕೆಯಿಂದಾಗಿ ಸಾಲ ಪಡೆದ ನಂತರವೂ ನಿರ್ಮಾವನ್ನು ತಮ್ಮ ಅಂಗಡಿಗಳಲ್ಲಿ ಇಡಲು ಹಿಂಜರಿಯುತ್ತಿದ್ದ ಅದೇ ಅಂಗಡಿಯವರು ಅಡ್ವಾನ್ಸ್ ಪೇಮೆಂಟ್ ಮಾಡುವ ಮೂಲಕ ರೀಸ್ಟಾಕ್ ಮಾಡಲು ಪ್ರಾರಂಭಿಸಿದರು. ಇದರಿಂದ ಕಂಪನಿಗೆ ತುಂಬಾ ಜಾಸ್ತಿ ಪ್ರಾಫಿಟ್ ಆಯಿತು ಮತ್ತು ನಿರ್ಮಾ ಫೈನಾನ್ಷಿಯಲ್ ಸ್ಟ್ರಾಂಗ್ ಆಗುವುದರ ಜೊತೆಗೆ ಮಾರುಕಟ್ಟೆಯಲ್ಲಿ ಅದರ ಜನಪ್ರಿಯತೆಯು ಕೂಡ ಗಮನಾರ್ಹವಾಗಿ ಹೆಚ್ಚಾಯಿತು. ಆದರೆ ಸ್ನೇಹಿತರೆ, 1969ರಲ್ಲಿ ನಿರ್ಮಾವನ್ನು ಕಡಿಮೆ ಆದಾಯದ ಮಾರುಕಟ್ಟೆಯಲ್ಲಿ ಪರಿಚಯಿಸಲಾಯಿತು. ಆ ಸಮಯದವರೆಗೆ ಹಿಂದೂಸ್ತಾನ್ ಯೂನಿಲಿವರ್ ಪ್ರೀಮಿಯಂ ಮಾರುಕಟ್ಟೆಯಲ್ಲಿ ಮೊನೊಪೊಲಿಯನ್ನು ಸೃಷ್ಟಿಸಿತ್ತು. ಈ ಕಾರಣಕ್ಕಾಗಿ ಹಿಂದೂಸ್ತಾನ್ ಯೂನಿಲಿವರ್ನ ಚೀಫ್ ಎಕ್ಸಿಕ್ಯೂಟಿವ್ ಆರಂಭದಲ್ಲಿ ನಿರ್ಮಾವನ್ನು ಪ್ರತಿಸ್ಪರ್ಧಿ ಎಂದು ಪರಿಗಣಿಸಲು ನಿರಾಕರಿಸಿದರು. ಈ ಕಡಿಮೆ ಆದಾಯದ ಮಾರುಕಟ್ಟೆ ತಮ್ಮದಲ್ಲ ಎಂದು ಅವರು ನಂಬಿದ್ದರು ಮತ್ತು ನಿರ್ಮಾದ ಗುರಿ ಪ್ರೇಕ್ಷಕರನ್ನು ತಲುಪಲು ಅವರು ಬಯಸಲಿಲ್ಲ. ಆದರೆ ನಿರ್ಮಾದ ಶೀಘ್ರ ಬೆಳವಣಿಗೆಯನ್ನು ಕಂಡಾಗ ಈ ಬ್ರ್ಯಾಂಡ್ ಅವರಿಗೆ ಮುಂದೆ ತೊಂದರೆಯಾಗಬಹುದೆಂದು ಅವರು ಅರಿತುಕೊಂಡರು.
ಅದಕ್ಕಾಗಿ ಹಿಂದೂಸ್ತಾನ್ ಯೂನಿಲಿವರ್ ತಮ್ಮ ಉತ್ಪನ್ನದ ಬೆಲೆಯನ್ನು ನಿರ್ಮಾದಷ್ಟು ಕಡಿಮೆ ಮಾಡಲು ಸಾಧ್ಯವಿಲ್ಲ ಎಂದು ಭಾವಿಸಿದರು. ಆದರೆ ಎಲ್ಲ ಅಗ್ಗದ ವಸ್ತುಗಳು ಒಳ್ಳೆಯದಲ್ಲ ಎಂಬ ವಿಷಯವನ್ನು ಜನರ ಮನಸ್ಸಿನಲ್ಲಿ ಏಕೆ ಹಾಕಬಾರದೆಂದು ಯೋಚಿಸಿದರು. ಅದಕ್ಕಾಗಿ ಹಿಂದೂಸ್ತಾನ್ ಯೂನಿಲಿವರ್ ಆ ಕಾಲದ ಪ್ರಸಿದ್ಧ ಟಿವಿ ನಟಿ ಕವಿತಾ ಚೌಧರಿ ಅವರಿಂದ ಒಂದು ಜಾಹೀರಾತನ್ನು ಮಾಡಿಸಿದರು. ಅದರಲ್ಲಿ ಅವರು ಅಗ್ಗದ ವಸ್ತುವನ್ನು ಖರೀದಿಸುವುದು ಮತ್ತು ಒಳ್ಳೆಯ ವಸ್ತುವನ್ನು ಖರೀದಿಸುವುದರ ನಡುವೆ ವ್ಯತ್ಯಾಸವಿದೆ ಎಂದು ಹೇಳಿದರು. ಈ ಆಡ್ ಮೂಲಕ ಹಿಂದೂಸ್ತಾನ್ ಲಿವರ್ ತಮ್ಮ ಸರ್ಫ್ ನಿರ್ಮಾಕ್ಕಿಂತ ಹೆಚ್ಚು ದುಬಾರಿಯಾದರೂ ಮಾರುಕಟ್ಟೆಯಲ್ಲಿ ಅತ್ಯುತ್ತಮವಾದದ್ದು ಎಂದು ಹೇಳಲು ಬಯಸಿದರು. ಆದರೆ ಸ್ನೇಹಿತರೆ, ಆ ಹೊತ್ತಿಗೆ ಹೆಚ್ಚಿನ ಸಂಖ್ಯೆಯ ಜನರು ನಿರ್ಮಾದ ನಿಷ್ಠಾವಂತ ಗ್ರಾಹಕರಾಗಿದ್ದರು. ಈ ರೀತಿಯ ಜಾಹೀರಾತು ಅವರ ಮನಸ್ಥಿತಿಯನ್ನು ಬೇರೆಡೆಗೆ ತಿರುಗಿಸಲು ಸಾಧ್ಯವಾಗಲಿಲ್ಲ. ಡಿಟರ್ಜೆಂಟ್ ಪೌಡರ್ ಮಾರುಕಟ್ಟೆಯಲ್ಲಿ ಯಶಸ್ಸಿನ ನಂತರ ಕಂಪನಿಯು ತನ್ನ ಉತ್ಪನ್ನಗಳ ಶ್ರೇಣಿಯನ್ನು ಹೆಚ್ಚಿಸಲು ನಿರ್ಧರಿಸಿತು ಮತ್ತು 1987ರಲ್ಲಿ ನಿರ್ಮಾ ಡಿಟರ್ಜೆಂಟ್ ಕೇಕ್ ಅನ್ನು ಸಹ ಬಿಡುಗಡೆ ಮಾಡಿತು. ಇದು ಮತ್ತೊಮ್ಮೆ ಅಗ್ಗದ ಬೆಲೆಯಲ್ಲಿ ಅತ್ಯುತ್ತಮ ಗುಣಮಟ್ಟದ ಉತ್ಪನ್ನವಾಗಿತ್ತು. ಮತ್ತು ಸ್ನೇಹಿತರೆ, ಅಂತಹ ಅತ್ಯುತ್ತಮ ಉತ್ಪನ್ನಗಳಿಂದಾಗಿ 1988ರ ಹೊತ್ತಿಗೆ ನಿರ್ಮಾ 60% ಮಾರುಕಟ್ಟೆಯ ಪಾಲನ್ನು ವಶಪಡಿಸಿಕೊಂಡಿತ್ತು ಮತ್ತು ನಿಜವಾಗಿಯೂ ಎಲ್ಲರ ನೆಚ್ಚಿನ ನಿರ್ಮಾವಾಗಿತ್ತು. ಡಿಸೆಂಬರ್ 1988ರ ಆರ್ ಪ್ಯಾನೆಲ್ ಒಂದು ಸಮೀಕ್ಷೆಯ ಪ್ರಕಾರ ನಿರ್ಮಾ ಡಿಟರ್ಜೆಂಟ್ ಕೇಕ್ ನೀರಿನಲ್ಲಿ ಕಡಿಮೆ ಕರಗುತ್ತದೆ ಮತ್ತು ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಇತರ ಡಿಟರ್ಜೆಂಟ್ ಕೇಕ್ಗಳಿಗಿಂತ ಉತ್ತಮ ಸ್ಥಿರತೆಯನ್ನು ಒದಗಿಸುತ್ತದೆ ಎಂದು ಕಂಡುಬಂದಿತು. ಆ ಕಾರಣದಿಂದಾಗಿ ನಿರ್ಮಾ ಹೆಚ್ಚು ಪರಿಣಾಮಕಾರಿ ಮತ್ತು ದೀರ್ಘಕಾಲೀನ ಆಯ್ಕೆಯಾಗಿತ್ತು. ಆದರೆ ಸ್ನೇಹಿತರೆ, 1988ರಲ್ಲಿ 60% ಮಾರುಕಟ್ಟೆ ಪಾಲನ್ನು ಹೊಂದಿದ್ದ ನಿರ್ಮಾ 2015ರ ಹೊತ್ತಿಗೆ ಕೇವಲ 12%ಗೆ ಇಳಿದು 2019ರಲ್ಲಿ ಅದು 6%ಗಿಂತ ಕೆಳಗೆ ಬಂದಿತು. ಆದರೆ ಈಗ ಪ್ರಶ್ನೆ ಅಂದರೆ, ಅಂತಹ ಯಾವ ಘಟನೆ ನಿರ್ಮಾವನ್ನು ಉನ್ನತದಿಂದ ಕೆಳಗೆ ತರಲು ಕಾರಣವಾಯಿತು? ಸ್ನೇಹಿತರೆ, ಹಿಂದೂಸ್ತಾನ್ ಯೂನಿಲಿವರ್ನ ಅನೇಕ ಪ್ರಯತ್ನಗಳ ಹೊರತಾಗಿಯೂ ನಿರ್ಮಾ ಅವರಿಗಿಂತ ಮುಂದೆ ಬರುತ್ತಿತ್ತು. ಅಂತಹ ಪರಿಸ್ಥಿತಿಯಲ್ಲಿ ಅವರು ಕಡಿಮೆ ಆದಾಯದ ಮಾರುಕಟ್ಟೆಯನ್ನು ಪ್ರವೇಶಿಸಲು ಯೋಚಿಸಿದರು. ನಂತರ 1988ರಲ್ಲಿ ಅವರು ವೀಲ್ ಡಿಟರ್ಜೆಂಟ್ ಪೌಡರ್ ಅನ್ನು ಪರಿಚಯಿಸಿದರು. ಇದು ನಿರ್ಮಾದ ನೇರ ಪ್ರತಿಸ್ಪರ್ಧೆಯಾಗಿತ್ತು, ಏಕೆಂದರೆ ಅದರ ಬೆಲೆಯನ್ನು ನಿರ್ಮಾದ ಬೆಲೆಯ ಆಸುಪಾಸಿನಲ್ಲೇ ಇರಿಸಲಾಗಿತ್ತು. ಹಿಂದೂಸ್ತಾನ್ ಯೂನಿಲಿವರ್ ವೀಲ್ ಅನ್ನು ಎಷ್ಟು ಚೆನ್ನಾಗಿ ಅಡ್ವರ್ಟೈಸಿಂಗ್ ಮಾಡಿತ್ತಂದ್ರೆ ಜನರ ತಮ್ಮ ಮೃದುವಾದ ಕೈಗಳಿಗೆ ನಿರ್ಮಾ ಸುರಕ್ಷಿತವಲ್ಲ ಮತ್ತು ವೀಲ್ ಸೌಮ್ಯವಾದ ಉತ್ಪನ್ನವೆಂದು ಭಾವಿಸುವಂತೆ ಪ್ರಚಾರಿಸಿತು. ಈ ರೀತಿಯಾಗಿ ಹಿಂದೂಸ್ತಾನ್ ಯೂನಿಲಿವರ್ ಕಡಿಮೆ ಬೆಲೆ ಮತ್ತು ಜಾಹೀರಾತಿನ ಆಧಾರದ ಮೇಲೆ ಗ್ರಾಹಕರನ್ನು ತನ್ನತ್ತ ಆಕರ್ಷಿಸಲು ಮತ್ತು ನಿರ್ಮಾದಿಂದ ಅವರನ್ನು ದೂರವಿಡಲು ತನ್ನ ಅತ್ಯುತ್ತಮವಾದ ಪ್ರಯತ್ನವನ್ನು ಮಾಡಿತು. ಆದರೆ ಸ್ನೇಹಿತರೆ, ಆ ಸಮಯದಲ್ಲಿ ನಿರ್ಮಾ ಜೊತೆ ಸ್ಪರ್ಧಿಸುತ್ತಿದ್ದದ್ದು ಹಿಂದೂಸ್ತಾನ್ ಲಿವರ್ಸ್ ನ ವೀಲ್ ಮಾತ್ರವಲ್ಲ, ಒಂದು ಪ್ರತಿಸ್ಪರ್ಧಿ ಕೂಡ ಮಾರುಕಟ್ಟೆಗೆ ಪ್ರವೇಶಿಸಿತ್ತು. ಅದು ವೀಲ್ಗೆ ಬೆದರಿಕೆಯಾಗಿ ಪರಿಣಮಿಸುತ್ತಿತ್ತು ಮತ್ತು ಆ ಪ್ರತಿಸ್ಪರ್ಧೆ ಹೆಸರು ಘಡಿ ಡಿಟರ್ಜೆಂಟ್. ವೀಲ್ ನ ಒಂದು ವರ್ಷದ ಮೊದಲು ಅಂದರೆ 1987ರಲ್ಲಿ RSPL ಘಡಿ ಡಿಟರ್ಜೆಂಟ್ ಅನ್ನು ಲಾಂಚ್ ಮಾಡಿತ್ತು. ಇದರ ಬೆಲೆ ತುಂಬಾ ಕಡಿಮೆಯಾಗಿತ್ತು, ಏಕೆಂದರೆ ಇದು ಗ್ರಾಮೀಣ ಗ್ರಾಹಕರು, ಮಧ್ಯಮ ವರ್ಗ ಮತ್ತು ಕೆಳ ಮಧ್ಯಮ ವರ್ಗದ ಗ್ರಾಹಕರನ್ನು ಗುರಿಯಾಗಿಸಬಹುದಿತ್ತು. ಮತ್ತು ಸ್ನೇಹಿತರೆ, ಅದ್ಭುತವಾದ ವಿಷಯವೆಂದರೆ ಘಡಿಯ ಸ್ಟ್ರಾಟಜಿಯು ಕೂಡ ನಿರ್ಮಾದಂತೆಯೇ ಇತ್ತು. ಈಗ ಸ್ಪರ್ಧೆ ಹೆಚ್ಚಾಗಲು ಪ್ರಾರಂಭಿಸಿದಾಗ ನಿರ್ಮಾ ತನ್ನ ಹೀರೋ ಉತ್ಪನ್ನದ ಮೇಲೆ ಕೇಂದ್ರೀಕರಿಸುವುದರ ಜೊತೆಗೆ ತನ್ನ ಪ್ರಾಡಕ್ಟ್ ಪೋರ್ಟ್ಫೋಲಿಯೋದಲ್ಲಿ ಹೆಚ್ಚು ಯಶಸ್ವಿ ವಸ್ತುಗಳನ್ನು ಸೇರಿಸಲು ಪ್ರಯತ್ನಿಸಲು ಪ್ರಾರಂಭಿಸಿತು. ಅದಕ್ಕಾಗಿ 1990ರಲ್ಲಿ ನಿರ್ಮಾ ತನ್ನ ಸೋಪ್ ಅನ್ನು ಬಿಡುಗಡೆ ಮಾಡಿತ್ತು. ಅದರ ಆಡ್ ಅನ್ನು ಆ ಕಾಲದ ಪ್ರಸಿದ್ಧ ನಟಿ ಸೋನಾಲಿ ಬೇಂದ್ರೆ ಅವರಿಂದ ಮಾಡಿಸಿದರು. ಮತ್ತು ಸ್ನೇಹಿತರೆ, ನಿರ್ಮಾ ವಾಷಿಂಗ್ ಪೌಡರ್ ನಂತೆ ಇದರ ಜಿಂಗಲ್ ಸೌಂದರ್ಯ ಸಾಬೂನು ನಿರ್ಮಾ ಕೂಡ ಬಹಳ ಜನಪ್ರಿಯವಾಯಿತು.
साबुन Nirma, ಸೌಂದರ್ಯ ಸಾಬೂನ್.
ಈಗ ಸ್ನೇಹಿತರೆ, ನಿರ್ಮಾ ಎಲ್ಲ ತಂತ್ರಗಳಿಂದ ಖಂಡಿತವಾಗಿಯೂ ಪ್ರಯೋಜನ ಪಡೆಯಿತು. ಆದರೆ ಇದರೊಂದಿಗೆ ಅಗ್ಗದ ಉತ್ಪನ್ನಗಳನ್ನು ಬಿಡುಗಡೆ ಮಾಡುವುದು ದೀರ್ಘಾವಧಿಯಲ್ಲಿ ಕಂಪನಿಗೆ ಹಾನಿಕಾರಕವೆಂದು ಸಾಬೀತಾಯಿತು. ವಾಸ್ತವದಲ್ಲಿ ಅಗ್ಗದ ದರದಲ್ಲಿ ಹಲವು ವಿಭಿನ್ನ ಉತ್ಪನ್ನಗಳನ್ನು ಬಿಡುಗಡೆ ಮಾಡಿದ ನಂತರ ನಿರ್ಮಾ ಮಾರುಕಟ್ಟೆಯಲ್ಲಿ ಅಗ್ಗದ ಬ್ರ್ಯಾಂಡ್ನ ಇಮೇಜ್ ಪಡೆಯಲು ಪ್ರಾರಂಭಿಸಿತು. ಇದನ್ನು ತೊಡೆದುಹಾಕಲು ಕರ್ಸನ್ಭಾಯ್ ಪ್ರೀಮಿಯಂ ವಿಭಾಗಕ್ಕೂ ಪ್ರವೇಶಿಸಲು ಯೋಚಿಸಿದರು. ಮತ್ತು ಸ್ನೇಹಿತರೆ, ನಿರ್ಮಾ ತನ್ನ ಪ್ರೀಮಿಯಂ ಡಿಟರ್ಜೆಂಟ್ ಪೌಡರ್ನ ರೂಪದಲ್ಲಿ ಸೂಪರ್ ನಿರ್ಮಾ ವಾಷಿಂಗ್ ಪೌಡರ್ ಅನ್ನು ಇಂಟ್ರೊಡ್ಯೂಸ್ ಮಾಡಿತು ಮತ್ತು ಕೇವಲ 2 ವರ್ಷದಲ್ಲಿ ಅದು ಪ್ರೀಮಿಯಂ ಮಾರುಕಟ್ಟೆಯಲ್ಲೂ ತನ್ನ ಹಿಡಿತ ಸಾಧಿಸಲು ಪ್ರಾರಂಭಿಸಿತು. ಇದಾದ ನಂತರ ನಿರ್ಮಾವು ಶಾಂಪೂ, ಟೂತ್ಪೇಸ್ಟ್, ಶುದ್ಧ ಹೆಸರಿನ ತಿನ್ನುವ ಉಪ್ಪು ಮತ್ತು ಇಂತಹ ಇನ್ನೂ ಅನೇಕ ಉತ್ಪನ್ನಗಳನ್ನು ಬಿಡುಗಡೆ ಮಾಡಿತು. ಆದರೆ ಬಹುಶಃ ಹಿಂದೂಸ್ತಾನ್ ಯೂನಿಲಿವರ್ ನಿರ್ಮಾ ಏನೇ ಮಾಡಿದರೂ ತನ್ನ ಕಳೆದುಹೋದ ಮಾರುಕಟ್ಟೆಯ ಪಾಲನ್ನು ಮರಳಿ ಪಡೆಯಲು ನಿರ್ಧರಿಸಿತು. ಅದಕ್ಕಾಗಿಯೇ ಸರಣಿ ಜಾಹೀರಾತು ಪ್ರಚಾರಗಳು ಮತ್ತು ಹಲವಾರು ಪ್ರಯತ್ನಗಳ ನಂತರ ವಿಲ್ ಅಂತಿಮವಾಗಿ 2000ರ ಸುಮಾರಿಗೆ ನಿರ್ಮಾವನ್ನು ಹಿಂದಿಕ್ಕಿ ನಂಬರ್ 1 ಸ್ಥಾನಕ್ಕೆ ತಲುಪಿತು. ಆದರೆ ಸ್ನೇಹಿತರೆ, ನಿರ್ಮಾ ಹಿಂದುಳಿಯಲು ಕಾರಣ HL ನ ಜಾಹೀರಾತು ಅಭಿಯಾನ ಮಾತ್ರವಲ್ಲದೆ ನಿರ್ಮಾ ಬಗ್ಗೆ ಗ್ರಾಹಕರ ಗ್ರಹಿಕೆಯು ಕೂಡ ಬದಲಾಗಿತ್ತು ಮತ್ತು ಕಂಪನಿಯು ಬಜೆಟ್ ವಿಭಾಗದಲ್ಲಿ ಪಡೆದಷ್ಟು ಜನಪ್ರಿಯತೆಯನ್ನು ಪ್ರೀಮಿಯಂ ವಿಭಾಗದಲ್ಲಿ ಪಡೆಯಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಸಾಕಷ್ಟು ಪ್ರಯತ್ನಗಳ ಹೊರತಾಗಿಯೂ ನಿರ್ಮಾ ಅಗ್ಗದ ಬ್ರ್ಯಾಂಡ್ ಎಂಬ ಟ್ಯಾಗ್ ಅನ್ನು ತೆಗೆದುಹಾಕಲು ಸಾಧ್ಯವಾಗಲಿಲ್ಲ. ಈಗ ಒಂದೆಡೆ ಆ ಸಮಯದಲ್ಲಿ ಜನರ ಕೊಳ್ಳುವ ಶಕ್ತಿ ಹೆಚ್ಚುತ್ತಿತ್ತು ಮತ್ತು ಮತ್ತೊಂದೆಡೆ ಅನೇಕ ಹೊಸ ಬ್ರ್ಯಾಂಡ್ಗಳು ಮಾರುಕಟ್ಟೆಗೆ ಬಂದಿದ್ದವು. ಅಂತಹ ಪರಿಸ್ಥಿತಿಯಲ್ಲಿ ನಾವೀನ್ಯತೆಗಳ ಹೆಸರಿನಲ್ಲಿ ವಿಶೇಷವಾದ ಏನೂ ಗೋಚರಿಸದ ಹಳೆಯ ನಿರ್ಮಾವನ್ನು ಯಾರಾದರೂ ಏಕೆ ಖರೀದಿಸುತ್ತಾರೆ? ವಾಸ್ತವವಾಗಿ ದೀರ್ಘಕಾಲದವರೆಗೆ ನಿರ್ಮಾ ತನ್ನ ಪ್ಯಾಕೇಜಿಂಗ್ ಅನ್ನು ಬದಲಾಯಿಸಿರಲಿಲ್ಲ ಅಥವಾ ಅದರ ಜಾಹೀರಾತು ಜಿಂಗಲ್ ಅನ್ನು ಸಹ ಬದಲಾಯಿಸಲು ಯಾವುದೇ ಪ್ರಯತ್ನವನ್ನು ಸಹ ಮಾಡಿರಲಿಲ್ಲ. ಆದಾಗ್ಯೂ ನಿರ್ಮಾ ಮಾರುಕಟ್ಟೆಯಲ್ಲಿ ಹೆಚ್ಚುತ್ತಿರುವ ಸ್ಪರ್ಧೆ ಮತ್ತು ಗ್ರಾಹಕರ ಬದಲಾಗುತ್ತಿರುವ ಗ್ರಹಿಕೆಯನ್ನು ಬಹುಶಃ ಅರಿತುಕೊಂಡಿರಬಹುದು. ಆದ್ದರಿಂದ ಅದು ತನ್ನ ವ್ಯವಹಾರವನ್ನು ವಿಭಿನ್ನ ವಿಭಾಗಗಳಾಗಿ ವೈವಿಧ್ಯಮಯಗೊಳಿಸಲು ಪ್ರಾರಂಭಿಸಿತು. 1995ರಲ್ಲಿ ಕರ್ಸನ್ಭಾಯ್ ಪಟೇಲ್ ರವರು ಶಿಕ್ಷಣ ಕ್ಷೇತ್ರವನ್ನು ಪ್ರವೇಶಿಸಲು ನಿರ್ಧರಿಸಿದರು ಮತ್ತು ಅಹಮದಾಬಾದ್ನಲ್ಲಿ ನಿರ್ಮಾ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯನ್ನು ಸ್ಥಾಪಿಸಿದರು. ಇದಾದ ನಂತರ 2003ರಲ್ಲಿ ಅವರು ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಮತ್ತು ನಿರ್ಮಾ ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಶ್ವವಿದ್ಯಾಲಯದ ಅಡಿಪಾಯವನ್ನು ಸಹ ಹಾಕಿದರು. ಮತ್ತು ಸ್ನೇಹಿತರೆ, ಇದೇ ರೀತಿ ಇತರ ವ್ಯವಹಾರಗಳನ್ನು ವೈವಿಧ್ಯಮಯಗೊಳಿಸುವ ಪ್ರಕ್ರಿಯೆಯಲ್ಲಿ ನಿರ್ಮಾ ತನ್ನ ಮುಖ್ಯ ವ್ಯವಹಾರದ ಮೇಲಿನ ಗಮನವನ್ನು ಕಡಿಮೆ ಮಾಡಿತು. ಇದರಿಂದ ನಿರ್ಮಾ ಕಾಂಪಿಟೇಟರ್ಗಳಿಗೆ ಹೆಚ್ಚಿನ ಪ್ರಯೋಜನವಾಯಿತು. ಆದರೆ ಸ್ನೇಹಿತರೆ, ಒಳ್ಳೆಯ ವಿಷಯವೆಂದರೆ ಷೇರು ಮಾರುಕಟ್ಟೆ ನಿರಂತರವಾಗಿ ಕುಸಿಯುತ್ತಿದ್ದರೂ ಸಹ ನಿರ್ಮಾ ತನ್ನ ಸ್ವಾಧೀನದ ವೇಗವನ್ನು ಕಡಿಮೆ ಮಾಡಲಿಲ್ಲ. 2007ರಲ್ಲಿ ನಿರ್ಮಾ US ಮೂಲದ ಕಚ್ಚಾ ವಸ್ತುಗಳ ಕಂಪನಿ ಸಿರ್ಲೆಟ್ ವ್ಯಾಲಿ ಮಿನರಲ್ಸ್ ಅನ್ನು ಕೊಂಡುಕೊಂಡಿತು ಮತ್ತು ಈ ಸ್ವಾಧೀನದ ನಂತರ ನಿರ್ಮಾ ವಿಶ್ವದ ಅಗ್ರ 7 ಸೋಡಾ ಆಶ್ ತಯಾರಕರಲ್ಲಿ ಒಂದಾಯಿತು. ಇದರ ನಂತರ 2014ರಲ್ಲಿ ನಿರ್ಮಾ ಗ್ರೂಪ್ ರಾಜಸ್ಥಾನದ ನಿಂಬೋಲ್ನಲ್ಲಿ ಸಿಮೆಂಟ್ ಉತ್ಪಾದನೆಯನ್ನು ಪ್ರಾರಂಭಿಸಿತು ಮತ್ತು ಈ ಕಂಪನಿಗೆ ನೋವೋಕೋ ವಿಸ್ಟಾ ಎಂದು ಹೆಸರಿಸಲಾಯಿತು. ಇದನ್ನು ಕರ್ಸನ್ಭಾಯ್ ಅವರ ಇಬ್ಬರು ಪುತ್ರರಾದ ರಾಕೇಶ್ ಮತ್ತು ಹಿರಣ್ ಭಾಯ್ ಪಟೇಲ್ ರವರು ನಡೆಸುತ್ತಾರೆ ಮತ್ತು ಇಂದು ನೋವೋಕೋ ಭಾರತದ 5ನೇ ಅತಿ ದೊಡ್ಡ ಸಿಮೆಂಟ್ ತಯಾರಕ ಕಂಪನಿಯಾಗಿದೆ. 2016ರಲ್ಲಿ ನಿರ್ಮಾ ಗ್ರೂಪ್ಗೆ ಮತ್ತೊಂದು ಹೆಸರನ್ನು ಸೇರಿಸಲಾಯಿತು, ಅದು ಲಫಾರ್ಜ್ ಇಂಡಿಯಾ. ಇದು ವಿಶ್ವದ ಅತಿ ದೊಡ್ಡ ಸಿಮೆಂಟ್ ಕಂಪನಿ ಲಫಾರ್ಜ್ ಸಿಮೆಂಟ್ ನ ಭಾರತೀಯ ಒಂದು ಘಟಕವಾಗಿತ್ತು. ಇದರೊಂದಿಗೆ 2020ರಲ್ಲಿ ನಿರ್ಮಾ ಗ್ರೂಪ್ ಇಮಾಮಿ ಸಿಮೆಂಟ್ ಅನ್ನು 5,500 ಕೋಟಿಗಳಿಗೆ ಸ್ವಾಧೀನಪಡಿಸಿಕೊಂಡಿತು. ಈಗ ನಾವು ನೋಡಿದರೆ ಕಂಪನಿ ವಿವಿಧ ವಲಯಗಳಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿತ್ತು, ಆದರೆ ಅದು ನಿರಂತರವಾಗಿ ತನ್ನ ಮುಖ್ಯ ವ್ಯವಹಾರದಿಂದ ಹಿಂದೆ ಸರಿಯುತ್ತಿತ್ತು.
ಮತ್ತು ಆ ಹೊತ್ತಿನವರೆಗೆ ಐಟಿಸಿ, ಯುನಿಲಿವರ್ ಮತ್ತು ಗೋದ್ರೇಜ್ನಂತಹ ಹಲವಾರು ಸ್ಪರ್ಧಿಗಳು ಮಾರುಕಟ್ಟೆಯಲ್ಲಿ ಪ್ರವೇಶಿಸಿದ್ದರು. ಅವರನ್ನು ಸೋಲಿಸಿ ತನ್ನ ಸ್ಥಾನವನ್ನು ಮರಳಿ ಪಡೆಯುವುದು ಇನ್ನು ಮುಂದೆ ಸಾಧ್ಯವಿಲ್ಲದಾಗಿತ್ತು. ಆದ್ದರಿಂದ ನಿರ್ಮಾ ವಿವಿಧ ಕ್ಷೇತ್ರಗಳಲ್ಲಿ ತನ್ನ ವ್ಯವಹಾರವನ್ನು ಬಲಪಡಿಸಲು ಕೆಲಸ ಮಾಡಲು ಪ್ರಾರಂಭಿಸಿತು. ಇಂದು ನಿರ್ಮಾ ಗ್ರೂಪ್ ಡಿಟರ್ಜೆಂಟ್ ಮತ್ತು ಸಿಮೆಂಟ್ ಜೊತೆಗೆ ಹಲವು ಕ್ಷೇತ್ರಗಳಲ್ಲಿ ತನ್ನ ಕಾರ್ಯನಿರ್ವಹಿಸುತ್ತಿದೆ. ಆದರೆ ಕೊನೆಯಲ್ಲಿ ಯಾವುದೇ ಬೆಂಬಲವಿಲ್ಲದೆ ಇಷ್ಟು ದೊಡ್ಡ ಸಾಮ್ರಾಜ್ಯವನ್ನು ನಿರ್ಮಿಸುವುದು ಸುಲಭದ ಕೆಲಸವಲ್ಲ ಎಂದು ನಾವು ಹೇಳಬಹುದು. ಇಂದು ಕರ್ಸನ್ಭಾಯ್ ಪಟೇಲ್ ಅವರು ಭಾರತದ 63ನೇ ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ಬರು ಮತ್ತು ಫೋರ್ಬ್ಸ್ ಪ್ರಕಾರ ಅವರ ಒಟ್ಟು ನಿವ್ವಳ ಮೌಲ್ಯ 5.5 ಬಿಲಿಯನ್ ಡಾಲರ್ಗಳು. ಈಗ ಕರ್ಸನ್ ಭಾಯ್ ರವರ ವಯಸ್ಸು 80 ವರ್ಷಗಳನ್ನು ತಲುಪಿದೆ. ಆದರೆ ಅವರ ಆಂತರಿಕ ಉತ್ಸಾಹ ಮತ್ತು ಏನನ್ನಾದರೂ ಸಾಧಿಸುವ ದೃಢ ಸಂಕಲ್ಪದಿಂದಾಗಿ ಅವರು ಇಂದಿನ ಪೀಳಿಗೆಗೂ ಆದರ್ಶಪ್ರಾಯರಾಗಿದ್ದಾರೆ.